ಹೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome to the channel. So ಇವತ್ತಿನ ದಿನದ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನನಗೆ ಅರ್ಲಿ ಮಾರ್ನಿಂಗ್ ಬ್ರೈಡ್ ಇತ್ತು. ಸೊ ಚಿತ್ರದುರ್ಗದಿಂದ ಮಿನಿಮಮ್ ಅಂದರೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ವಾಕ್ ಅನ್ನೋದು ಡಿಸ್ಟೆನ್ಸ್ ಇತ್ತು. ಸೊ ನಾವು ಬೆಳಗ್ಗೆ ಒಂದು ಸಿಕ್ಸ್ಗೆ ಬಿಟ್ವಿ. ಆಲ್ರೆಡಿ ಸಿಕ್ಸ್ಗೆ ಎಷ್ಟೊಂದು ಬೆಳಕಾಗ್ಬಿಟ್ಟಿತ್ತು, ನಾವು ಲೇಟಾಗಿಬಿಡುತ್ತೆ ಅಂತ ಹೊರಟ್ವಿ. ಸೊ ಬ್ರೈಡ್ ಆಲ್ರೆಡಿ ನಮಗೆ ಹೇಳಿದ್ರು ಸಿಕ್ಸ್ ಸಿಕ್ಸ್ ತರ್ಟಿಗೆ ಬನ್ನಿ ಅಂತ. ಸೊ ನಾವು ಎದ್ದು ರೆಡಿಯಾಗಿ ಹೋಗ್ಬೇಕಿತ್ತು, ಯಾಕಂದರೆ ನೈಟ್ ಕೂಡ ಅಲ್ಲಿಂದನೇ ಬಂದಿದ್ವಿ. ಸೊ ರೀಚ್ ಆದ್ವಿ ಅಂತೂ ಒಂದು ಸೆವೆನ್ ಫಿಫ್ಟೀನ್ಗೆಲ್ಲ. ಸೆವೆನ್ ಫಿಫ್ ಫಿಫ್ಟೀನ್ಗೆ ಹೋದರೆ ನಾನು ಲೇಟ್ ಆಗುತ್ತೆ ಅಂತ ಹೋದರೆ ಅವಾಗ ನೋಡಿ ಗ್ರೂಮು ಅವಾಗ ತಾನೇ ಅರ್ಶಿನ ಶಾಸ್ತ್ರ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಕೆಳಗಡೆ ಸ್ನಾನಕ್ಕೆ ಹೋಗಬೇಕು ಅಂತ. ಸೊ ಆವಾಗ ಸ್ವಲ್ಪ ಮೈಂಡ್ ರಿಲೀಫ್ ಆಯಿತು, ಇನ್ನೂ ಏನೂ ಆಗಿಲ್ಲ ಅಂತ. ಸೊ ನಮಗೂ ಚಾಲೆಂಜ್ ಇದ್ದಿದ್ದು ನೈನ್ ಥರ್ಟಿಗೆ ಮುಹೂರ್ತ ಇರೋದ್ರಿಂದ ಸ್ವಲ್ಪ ಬೇಗನೆ ಕೆಲಸನ ಮುಗಿಸ್ಬೇಕಿತ್ತು. ಸೊ ಹೋಗಿ ಬೇಗನೆ ಅವರು ನೈಟ್ ನಮಗೆ ಸ್ಯಾರಿ ಕೊಟ್ಟಿರಲಿಲ್ಲ, ಯಾಕಂದರೆ ತುಂಬ ದೂರ ಇದ್ದರು, ಕ್ಲೈಂಟ್ ಕೂಡ ಬರೋಕ್ಕಾಗ್ತಿರ್ಲಿಲ್ಲ. ಅಲ್ಲೇ ಹೋಗಿ ಪ್ರೀ ಪ್ಲೀಟ್ ಎಲ್ಲ ಮಾಡ್ಕೋಬೇಕಿತ್ತು. ನಾನು ನಾನು ಮತ್ತು ದಿವ್ಯ ಇಬ್ಬರು ಸೇರಿ ಮಾಡ್ಕೊಂಡ್ವಿ. ಸೊ ಅಲ್ಲಿ ರೂಮ್ ನೋಡಿ, ಮೇಕಪ್ ರೂಮ್ ಇದು. ಈ ಮೇಕಪ್ ರೂಮಲ್ಲಿ ಏನೇನು ಬೇಕು ಏನೇನು ಬೇಡ ಎಲ್ಲನೂ ತುಂಬಿಟ್ಟಿದ್ರು. ಸೊ ನಾವೇನು ಮಾಡೋಕ್ಕಾಗಲ್ಲ, ಎಲ್ಲ ಪರಿಸ್ಥಿತಿಗಳು ಒಂದೇ ಥರನೇ ಇರಲ್ಲ ಹೋಗಿರೋ ಕಡೆ. ಸೊ ಏನಾಗುತ್ತಪ್ಪ ಅಂದರೆ, ಕ್ಲೈಂಟ್ ನಮ್ಗೆ ಹೇಳಿರ್ತಾರೆ ಮುಂಚೆನೇ, ನಾವೆಲ್ಲ ನಿಮ್ಮ ನಿಮಗೆ ಫೆಸಿಲಿಟಿ ಕೊಡ್ತೀವಿ, ರೂಮ್ ಅರೇಂಜ್ ಮಾಡಿರ್ತೀವಿ, ಮೇಕಪ್ಗೆ ಸಪ್ರೇಟ್ ರೂಮು ಅಂತ. ಸೊ ಅದು ಯಾವುದೋ ಚಾನ್ಸಸ್ ಇರಲ್ಲ, ಯಾಕಂದರೆ ಏನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಒಂದು ಪ್ಲೇಸಿಂದ ಒಂದು ಪ್ಲೇಸ್ಗೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ವರ್ಕ್ನ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ಕ್ಲೈಂಟ್ ಬೇಗನೆ ಬಂದರು. ಬೇಗ ಅಂದರೆ ಆಲ್ಮೋಸ್ಟ್ ಅವಾಗ ಏಯ್ಟ್ ಥರ್ಟಿ, ಹಾಂ ಏಯ್ಟ್ ಫಿಫ್ಟೀನಿಂದ ಏಯ್ಟ್ ಥರ್ಟಿ ಆಗಿತ್ತು. ಸೊ ನಮಗಿದ್ದಿದ್ದು ಒನ್ ಅವರ್ ಟೈಮು. ಆಲ್ರೆಡಿ ಅವ್ರದ್ದು ಕೂದಲು ತುಂಬಾ ಉದ್ದ ಇತ್ತು, ಅವಾಗ ತಾನೇ ಸ್ನಾನ ಮಾಡ್ಕೊಂಬಂದರು. ಹೇರ್ನ ಡ್ರೈ ಮಾಡೋದೇ ಒಂದು ಚಾಲೆಂಜ್ ಆಗಿತ್ತು, ಆದರೂ ಮಾಡಲೇಬೇಕು. ಟೈಮು ಎಲ್ಲನೂ ಪಿಕಪ್ ಮಾಡಿ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡು ಬೇಗ ಬೇಗ ಕೆಲಸನ ಮುಗಿಸಿದ್ವಿ. ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ಈ ಲುಕ್ನ ಕ್ರಿಯೇಟ್ ಮಾಡಿದ್ವಿ. ಮಾಡಲೇಬೇಕಾಗಿತ್ತು, ಯಾಕಂದರೆ ಹಳ್ಳಿ ಕಡೆ ಗೊತ್ತಲ್ಲ ತುಂಬ ಶಾಸ್ತ್ರಗಳಿರುತ್ತೆ. ಮೇಕಪ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮುಹೂರ್ತ ನೋಡಿ, ಆದಷ್ಟು ಬೇಗ ಅಂದರೆ ಎಷ್ಟು ಬೇಗ ಬಂದು ಡೋರ್ನ ಬಡಿತಾನೇ ಇದ್ರು, ಬೇಗ ಕಳಿಸಿ ಬೇಗ ಕಳಿಸಿ ಬೇಗ ಕಳಿಸಿ ಅಂತ. ಸೊ ನಾವು ಕಳಿಸ್ಕೊಟ್ವಿ. ಒಂದು ಸಣ್ಣ ಗ್ಲಿಂಪ್ ತಗೊಳ್ಳೋಣ ಅಂತ ನಾನು ಆಚೆ ಹೋಗಿ ನೋಡಿದೆ, ಅಲ್ಲಿ ಸ್ವಲ್ಪ ಕ್ರೌಡ್ ಇರೋದ್ರಿಂದ ಆಗಲಿಲ್ಲ. ಮತ್ತು ಲಾಸ್ಟಲ್ಲಿ ನಮ್ಮ ದಿವ್ಯಾ ಹೋಗಿ ಈ ವಿಡಿಯೋ ಮಾಡ್ಕೊಂಬಂದ್ಲು. ಸೊ ಇಬ್ಬರು ಚೆನ್ನಾಗಿರಲಿ, ಅಶ್ವಿನಿ ಮತ್ತು ಪ್ರಕಾಶ್ ಅನ್ಸುತ್ತೆ ಅವ್ರ ಹೆಸರು, ನನಗೆ ಮರ್ತೋಗ್ಬಿಟ್ಟಿದೆ ಗ್ರೂಮ್ ಹೆಸರು. ಇಬ್ಬರು ಚೆನ್ನಾಗಿರಲಿ, ಲೈಫ್ ಚೆನ್ನಾಗಿ ಹೋಗಲಿ, ಒಳ್ಳೇದಾಗಲಿ. So thank you so much ನಮ್ಮನ್ನು ನಿಮ್ಮ ಬ್ರೈಡಾಗಿ ನಿಮ್ಮ ವರ್ಕಿಗೆ ನಮ್ಮನ್ನು ಕರೆದಿದ್ದಕ್ಕೆ. So thank you thank you so much. ಅದಾದಮೇಲೆ ಮುಹೂರ್ತ ಮುಗಿದ ತಕ್ಷಣ ಈ ಕಡೆ ನಮ್ಮ ದಾವಣಗೆರೆ ಸೈಡೆಲ್ಲ ಮೂರು ಮೇಕಪ್ ಇರುತ್ತೆ. ಬೆಳೆ ನೈಟ್ ರಿಸೆಪ್ಷನು, ಬೆಳಗ್ಗೆ ಮುಹೂರ್ತ, ಅದಾದಮೇಲೆ ಒಂದು ಬಂದಿರೋ ಗೆಸ್ಟ್ಗೆಲ್ಲ ಒಂದು ಗಿಫ್ಟ್ ಕೊಡೋ ರಿಟರ್ನ್ ಗಿಫ್ಟ್ ಆ ಥರ ಏನಾದರೂ ಇರುತ್ತಲ್ಲ, ಆ ಟೈಮ್ಗೆ ಒಂದು ಸ್ಯಾರಿ ಡ್ರೇಪಿಂಗು, ಒಂದು ಕ್ವಿಕ್ಕಾಗಿ ಹೇರ್ ಸ್ಟೈಲ್ನ ಮಾಡಿಕೊಡ್ಬೇಕಿತ್ತು. ಸೊ ಇದನ್ನು ನಾವು ಒಪ್ಕೊಂಡಿರಲಿಲ್ಲ, ಆದ್ರೂ ಮಾಡಿಕೊಡ್ಲೇಬೇಕು, ಯಾಕಂದರೆ ಆ ಬ್ರೈಡು ನಮ್ಮನ್ನು ನಂಬಿ ಕರೆದಿರ್ತಾರೆ. ಸೊ ಮಾಡಿಕೊಟ್ವಿ, ಇಷ್ಟ ಆಯಿತು ಅವ್ರಿಗೂ. ಬೇಗ ಬೇಗ ಮುಗಿಸಿದ್ವಿ. ಅದು ಒಂದು ಎಷ್ಟಂದರೆ ಐದರಿಂದ ಹತ್ತು ನಿಮಿಷ ಅಷ್ಟೇ ಈ ಲುಕ್ನ ಚೇಂಜ್ ಮಾಡೋದಕ್ಕೆ. ಸೊ ಮೇಕಪ್ಪೆಲ್ಲ ಏನೂ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಇರೋ ಮೇಕಪ್ ಏನೇನು ಹಳದಿ ಅದು ಇದು ಎಲ್ಲ ಹಚ್ಚಿತ್ತು ಅದನ್ನು ರಿಮೂವ್ ಮಾಡಿಬಿಟ್ಟು ಅವ್ರಿಗೆ ವರ್ಕ್ನ ಕಂಪ್ಲೀಟ್ ಮಾಡಿ ನಾನು ಬ್ಯಾಗ್ ತೊಗೊಂಡು ಮತ್ತೆ ಹೊರಟಿದ್ದಾಯಿತು. ಸೊ ಆಲ್ರೆಡಿ ಇವಾಗ ನಮಗೆ ಹನ್ನೆರಡು ಮುಕ್ಕಾಲಾಗಿತ್ತು, ಸಾಕಾಗೋಗಿತ್ತು, ನಿದ್ದೆ ಬರೋಲ್ಲ, ರೆಸ್ಟ್ ಇಲ್ಲ. ಸೊ ಅಲ್ಲಿಂದ ಹೊರಟು ನಾವು ಚಿತ್ರದುರ್ಗ ಬರಬೇಕಿತ್ತು. ದಿವ್ಯಾನ ನಾನು ಊರಿಗೆ ವಾಪಸ್ ಕಳಿಸ್ಬೇಕಿತ್ತು, ಯಾಕೆಂದರೆ ಅವ್ರ ಪಾಪ ಮಕ್ಕಳನ್ನ ಬಿಟ್ಟು ಬಂದಿದ್ದರು. ಸೊ ಅಲ್ಲಿಂದ ಹೊರಟ್ವಿ. ಊಟ ತಿಂಡಿ ಏನೂ ಇಲ್ಲ, ಯಾಕಂದರೆ ನಾವು ಸದ್ಯಕ್ಕೆ ಏನು ಊಟ ತಿಂಡಿ ಮಾಡ್ತಿಲ್ಲ. ಸೊ ಎಲ್ಲರಿಗೂ ಬಾಯ್ ಹೇಳಿ ನಮ್ಮ ಏನು ಫೀಸ್ ಇತ್ತು ಅದನ್ನ ತಗೊಂಡು ಚೆನ್ನಾಗಿ ಅವರು ಕಳಿಸ್ಕೊಟ್ರು, ನಾವು ಬಂದ್ವಿ. ಅಲ್ಲಿಂದ ಹೊರಟು ಚಿತ್ರದುರ್ಗಕ್ಕೆ ಬಂದು ರೀಚ್ ಆದ್ವಿ. ಆಲ್ಮೋಸ್ಟ್ ಮನೆಗೆ ರೀಚ್ ಆದಾಗ ಒಂದು ಒನ್ ತರ್ಟಿ ಏನೋ ಆಗಿತ್ತು. ಸೊ ತಿಂಡಿ ಏನೂ ಮಾಡಿಲ್ಲ, ಆನ್ the way ಬರ್ತಾ ಟಿಫನ್ ಮಾಡ್ಕೊಂಡು.
ಟಿಫನ್ ಮಾಡ್ಕೊಂಡು ಬಂದ್ವಿ.
ಸೊ ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. Thank you so much.